ಇವತ್ತು ನಾನಿರೋದು ಮಂಗಳೂರಲ್ಲಿ. ಮಂಗಳೂರಿನ ಕಲ್ಲಡ್ಕ ಪಾಸ್ ಆಗಬೇಕಾದ್ರೆ ಒಂದು KT ಅಂದ್ಬಿಟ್ಟು ಒಂದು ಟೀ ಅಂಗಡಿ ಇದೆ, ಇಲ್ಲಿಗೆ ಬಂದಿದ್ದೀನಿ ಆಯಿತಾ. ಇನಿ ಯಾನ್ ಇಪ್ಪುನ ಮ್ಯಾಂಗ್ಳೂರು ಅಂದ ಮ್ಯಾಂಗ್ಳೂರದ KTಗೆ ಬತ್ತದ ಉಲಾಯಿ ದಾನ ದಾನ ತಿಕ್ಕೊಂಡು ದಾನ ಏನೆಲ್ಲ ತಿನ್ಲಿಕ್ಕಾಗುತ್ತೆ ಅದೆಲ್ಲ ಟ್ರೈ ಮಾಡಲಿಕ್ಕಿದೆ ಆಯಿತಾ. ನಾವು ಮತ್ತೆ 7 ಜನ ಅಂಗಡಿ ಫಿನಿಶ್ ಮಾಡಿ ಬರಬೇಕು. ಹೋಗೋಣ ಆಯಿತಾ, ಒಳಗಡೆ ಹೋಗ್ಬಿಟ್ಟು ನೋಡುವ.
ನಾವು ಬಂದಿರೋ ಟೈಮ್ ಬಂದ್ಬಿಟ್ಟು 9:30 10 ಗಂಟೆ ಆಗಿದೆ. ಇಲ್ಲಿನ ಜನಗಳೆಲ್ಲ ಖಾಲಿ ಆಗ್ತಾ ಬಂದಿದ್ದಾರೆ. ನಾವು ಹಿಂಗೆ ಏನೆಲ್ಲ ಸಿಗುತ್ತೋ ಅದೆಲ್ಲ ಆರ್ಡ್ರ್ ಮಾಡೋಣ ಅಂತ ಒಂದು ಪ್ಲ್ಯಾನು. ಫಸ್ಟಿಗೆ ಬಂದ್ಬಿಟ್ಟು ಹೇಳಿದಾಗ ನಾವು ಗೋಲಿ ಬಜೆ ಹೇಳಿದ್ವಿ ಆಯಿತಾ. ಗೋಲಿ ಬಜೆ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಯಾವ ಥರ ಇದೆ ಅಂತ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಇದೆ. ಬೆಂಗಳೂರು ಬಂದು ಚೆನ್ನಾಗಿದೆ. ಇದು ಬಜ್ಜಿ ತಿಂದಿದ್ದೀವಿ ಬೆಂಗಳೂರಲ್ಲಿ.
എന്താ ഷമീദ അഭിപ്രായം പറ നീ.
ಮಲಯಾಳത്തിൽ
മലയാളത്തിൽ പറഞ്ഞ പ്രശ്നമില്ല.
അല്ല, ഇത് സംഭവം വെറൈറ്റി ആണ്.
ആ ആ
ഓക്കെയാണ്, കുറച്ച് സോഫ്റ്റ് ഉണ്ട്. എനിക്ക് അത്ര ഈ എരിവ് ഇഷ്ടമില്ല, അതുകൊണ്ട് എനിക്ക് ഓക്കെ.
ഇത് മംഗളൂരു സ്പെഷ്യലാ.
ആ.
ചായ ഉണ്ട് പറഞ്ഞിനി.
ಮತ್ತೆ ಬಂದಿದ್ದು ಮಂಗಳೂರಿನ ಬನ್ಸ್ ಆಯಿತಾ. ತುಂಬ ಸ್ಮೂತಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಚಟ್ನಿ ಮತ್ತು ಸಾಂಬಾರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು ಆಯಿತಾ.
ഷമീറെ കൈയിട് ഷമീറെ.
ನನಗಂತೂ ತುಂಬ ಇಷ್ಟ ಆಯಿತು.
ഒരു രക്ഷയില്ല അവനെ.
ಇವರ ಈ ದಹಿ ಪುರಿಗೆ ನಮ್ಮ ಶಮೀದು ಫಿದಾ ಆಗ್ಬಿಟ್ಟಿದ್ದಾನೆ ಆಯಿತಾ. ಇವರು ಟೇಸ್ಟ್ ಯಾವ ಥರ ಇದೆ, ಇದಕ್ಕೆ ಏನು ಹಾಕಿದ್ರೆ ಅಂತೆಲ್ಲ ಕೇಳ್ತಿದ್ದಾನೆ. ಅದಕ್ಕೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡಿಕೊಡ್ತಿದ್ವಿ. ಅಂದರೆ ತುಂಬ ಟೇಸ್ಟಾಗಿದೆ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ಹೋದರೆ ನೀವು ಮಸ್ಟಾಗಿ ಟ್ರೈ ಮಾಡಲಿಕ್ಕಿರೋಂಥ ಎರಡು ಐಟಮ್ ಅಂದರೆ ಒಂದು ಈ ದಹಿ ಪುರಿ ಮತ್ತು ಇನ್ನೊಂದು ಇವರ ಕಲ್ಲಡ್ಕ ಟೀ. ಅದು ಕೂಡ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಆಯಿತಾ, ಟೇಸ್ಟು ಸೂಪರ್. ಅದು ಕೂಡ ಬರಲಿಕ್ಕಿದೆ ಆಯಿತಾ. ಇವರ ಹಳೆಯ ಒಂದು ಬಿಲ್ಡಿಂಗ್ ಯಾವ ಥರ ಇದೆ ಅನ್ನೋದನ್ನ ಇಲ್ಲಿ ಒಂದು ಇಮೇಜ್ ಹಾಕಿದ್ದಾರೆ, ಅದು ಕೂಡ ನೋಡ್ತಾ ಇರ್ಬೋದು. ಅದರೊಟ್ಟಿಗೆ ನಾವು ಈ ಮಸಾಲೆ ಪುರಿ ಆರ್ಡ್ರ್ ಮಾಡಿದ್ವಿ. ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಏನಂದರೆ ಇವರು ಆಲೂಗೆಡ್ಡೆ ಹಾಕ್ಬಿಟ್ಟು ಮಸಾಲೆ ಪುರಿ ಕೊಡ್ತಿದ್ದಾರೆ, ಅದು ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಬಟಾಣಿ ಮತ್ತು ಪೂರಿ ಕಾಂಬಿನೇಷನ್ನೇ ಸೂಪರ್ ಅಂತಲೇ ಹೇಳ್ಬೋದು. ಈ ಬೆಂಗಳೂರು ಮತ್ತು Hassan ಸೈಡೆಲ್ಲ ಸಿಗುತ್ತಲ್ಲ ಆ ಥರ ಸ್ವಲ್ಪ ಆಲೂಗೆಡ್ಡೆ ಹಾಕಿದೆ.
ಅಡಿ ഉണ്ടാക്കണ്ടേ എല്ലാവർക്കും എല്ലാവർക്കും അടി ഉണ്ടാക്കണ്ടേ അടി ഉണ്ടാക്കണ്ടേ. ನೋಡಿ ನೋಡಿ ಹೊಡೆದಾಟ.
ಇದ್ರ ಟೇಸ್ಟಿಗೆ ಯಾರು ಇಡ್ಲಿಕ್ಕೆ ಬಿಡ್ತಾ ಇಲ್ಲ, ಆ ಥರ ಆಗಿದೆ.
ತುಂಬ ಹೊತ್ತಿಂದ ಕಾಯ್ತಿರೋಂಥ ಐಟಮ್ ಬಂತು ನೋಡಿ. ಇದೇ ನೋಡಿ ಕಲ್ಲಡ್ಕ ಟೀ, KT ಅಂತ ಕರೀತಾರೆ. ಒಳ್ಳೆ ಕಾಂಬಿನೇಷನ್. ಹಾಲು ಸಪ್ರೇಟಾಗಿ ಕಾಣ್ತಿದೆ, ಟೀ ಬೇರೆ ಸಪ್ರೇಟಾಗಿ ಕಾಣ್ತಿದೆ. ಚೆನ್ನಾಗಿದೆ ನೋಡ್ಲಿಕ್ಕಂತೂ. ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಇದೆ ಅಂತ. ಅಂದರೆ ಇಲ್ಲಿನ ಅಭಿಪ್ರಾಯ ಸೂಪರ್ ಅಂತಲೇ ಹೇಳ್ಬೋದು ಆಯಿತಾ. ಎಲ್ಲರ ಅಭಿಪ್ರಾಯ ಅದೇ ಥರ ಆಗಿತ್ತು. ನಾವು ಪರಂಗಿಪೇಟೆಯಿಂದ ಇಲ್ಲಿ ಟೀ ಕುಡಿಲಿಕ್ಕೋಸ್ಕರನೇ ನಾವು ಬಂದಿದ್ದು. ಈಗ Hassan ಗೆ ಹೋಗ್ತಾ ಇದ್ವಿ. ಹೋಗೋ ದಾರಿಯಲ್ಲಿ ಈ ಟೀ ಕುಡ್ಕೊಂಡು ಹೋಗೋಣ ಅಂತ.
ಇದು ಯಾವ ಥರ ಕುಡಿಯೋದಂದ್ರೆ ಯಾವ ಥರ ಕುಡಿಯೋದಂದ್ರೆ, ಫಸ್ಟ್ ಸ್ಪೂನ್ ಕೊಟ್ಟಿರ್ತಾರೆ ಒಂದು, ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ.
ಸವಾದಿ ಗೊತ್ತಿದೆ, ಇಲ್ಲಿ ಆಗಾಗ ಬರ್ತಾ ಇರ್ತಾರೆ ಅದರಿಂದ.
ಯಾರನ್ನ ಕರ್ಕೊಂಬರೋದು ಯಾರಿಗೆ?
ಮಿಕ್ಸ್ ಮಾಡಿ ಅಂತ ಇದಕ್ಕೆ ಒಯ್ಬೇಕು. ಇದು ಆ್ಯಕ್ಚುಲಿ KT ಕುಡಿಯೋ ಸ್ಟೈಲ್.
ಓಕೆ. ಈ ಥರ ಕುಡಿಬೇಕು. ನಾವು ಉಯ್ದೆಲ್ಲ ಕುಡ್ದು ಅಭ್ಯಾಸ ಇಲ್ಲ, ಹಿಂಗೆ ಕುಡಿತೀನಿ. ತುಂಬ ಓಕೆ, ಅಡಿಪೊಳಿಯ ಅല്ലേ, ರಸ ಉಂಟು.